ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ 12 ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಒಂದೊಂದೇ ರಾಶಿಯನ್ನು ನಾವು ಬಹಳ ಸ್ಥೂಲವಾಗಿ ನೋಡೋಕ್ಕೆ ಹೋಯಿತು ಅಂದರೆ, ಮೊದಲಿಗೆ ಮೀನರಾಶಿ. ಮೀನರಾಶಿಯವರಿಗೆ ಈಗ ಮೊದಲನೇ ಒಂದು ಇದು ಭಾಗ ಕಳೆದಿದೆ, 7.5 ಮೂರು ಭಾಗದಲ್ಲಿ ಮಧ್ಯಮಕ್ಕೆ ಅಂದರೆ ಶನಿ ಜನ್ಮ ರಾಶಿಗೆ ಬರ್ತಾನೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು ಇನ್ನೂ 5 ವರ್ಷಗಳ ಕಾಲ. ಯಾಕೆ ಅಂದರೆ ಗುರುಬಲ ಕೂಡ ಇಲ್ಲ ಅವರಿಗೆ ಈ ವರ್ಷದಲ್ಲಿ. ಮೂರನೇ ಮನೆಯಲ್ಲಿದ್ದಾನೆ, ನಾಲ್ಕನೇ ಮನೆಗೆ ಹೋಗ್ತಾನೆ. ಅಕ್ಟೋಬರ್ 18ರಿಂದ ನವೆಂಬರ್ 5ನೇ ತಾರೀಕು ತನಕ ಕೇವಲ ಆಲ್ಮೋಸ್ಟ್ 1.5 ತಿಂಗಳು ಅಂತ ಅನ್ಕೋಬೋದು. ಆ ಒಂದು ಪೀರಿಯಡ್ನಲ್ಲಿ 5ನೇ ಮನೆಗೆ ಬರ್ತಾನೆ. ಅವಾಗ ಒಂಚೂರು ಅನುಕೂಲ ಆಗುತ್ತೆ ಅನ್ನೋದು ಬಿಟ್ಟರೆ ಮಿಕ್ಕಿದ ಟೈಮೆಲ್ಲ ಸ್ವಲ್ಪ ವಿಷಮ ಪರಿಸ್ಥಿತಿನೇ ಇರುತ್ತೆ ಮೀನರಾಶಿಯವರಿಗೆ. ಆದ್ದರಿಂದ ಈ ಒಂದು ಮೀನರಾಶಿಯವರು ಅನ್ವಾಂಟೆಡ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸು, ಅನಾರೋಗ್ಯಗಳು ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಬಂಧು ಮಿತ್ರರಲ್ಲಿ ಮನಸ್ತಾಪ ಕಲಹಗಳು ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಈ ಮೀನರಾಶಿಯವರು ಗಣಪತಿ ಪೂರ್ವಕವಾಗಿ ಹರಿಹರರನ್ನು, ಇಷ್ಟದೇವತೆಯನ್ನು ಆರಾಧನೆ ಮಾಡಿ ಪಶುಪಕ್ಷಿ ಪ್ರಾಣಿಗಳಿಗೆ, ಅದೇ ರೀತಿಯಲ್ಲಿ ಕೈಲಾಗದೇ ಇರತಕ್ಕಂತಹ ಮನುಷ್ಯರಿಗೆ ನಿಮ್ಮ ಕೈಲಾಗತಕ್ಕಂತಹ ಸಹಾಯವನ್ನು, ಸೇವೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಈ 12 ರಾಶಿಗಳಿಗೂ ನಾನು ಮುಖ್ಯವಾಗಿ ಹೇಳೋದು ಏನು ಅಂದರೆ, ಮೊದಲನೆಯದಾಗಿ ನಿಮ್ಮ ನಿಮ್ಮ ದಶಾಭುಕ್ತಿಗಳನ್ನು ಸರಿಯಾದಂತಹ ಜ್ಯೋತಿಷಿಗಳಿಂದ ತಿಳ್ಕೊಳ್ಳಿ. ಯಾಕೆ ಅಂದರೆ ಎಲ್ಲ ಗ್ರಹಗಳು ಇಲ್ಲ ಶುಭ ಫಲವನ್ನು ಕೊಡುತ್ತೆ, ದಶಾಭುಕ್ತಿ ಆಗಿರಲಿ, ಗೋಚಾರ ಆಗಿರಲಿ, ಯಾವುದೇ ಆಗಿರಲಿ ಶುಭ ಫಲ ಕೊಡುತ್ತೆ, ಇಲ್ಲ ಅಶುಭ ಫಲ ಕೊಡುತ್ತೆ, ಇಲ್ಲ ಮಿಶ್ರ ಫಲ ಕೊಡುತ್ತೆ. ಈ ಮೂರೇ ರೀತಿ ಫಲ ಇರ್ತಕ್ಕಂಥ ಜ್ಯೋತಿಷ, ಈ ಮೂರು ಬಿಟ್ಟು ಯಾವುದೂ ಇಲ್ಲ. ಹಾಗಾಗಿ ಜೊತೆಗೆ ನೀವು ಗೋಚಾರದಲ್ಲಿ ಫಲವನ್ನು ನೋಡಬೇಕು ಅಂದರೆ ದಶಾಭುಕ್ತಿ ಫಸ್ಟ್ ತಿಳ್ಕೋಬೇಕು. ನನ್ನ ಲೆಕ್ಕಾಚಾರದಲ್ಲಿ ನಾನು ಜ್ಯೋತಿಷ್ಯವನ್ನು ಸುಮಾರು ದಶಕಗಳಿಂದ ಅಧ್ಯಯನ ಮಾಡಿ ಸಂಶೋಧನೆ ಮಾಡಿರ್ತಕ್ಕಂತಹ ಲೆಕ್ಕಾಚಾರದಲ್ಲಿ ನೀವು ಯಾವತ್ತೇ ಆದರೂ ನಿಮ್ಮ ಟೈಮ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಮೊದಲನೇದಾಗಿ ದಶಾಭುಕ್ತಿಯನ್ನು ತಿಳ್ಕೋಬೇಕು. ನೀವು ಹುಟ್ಟಿರ್ತಕ್ಕಂತಹ ಜನ್ಮಲಗ್ನಕ್ಕೆ ಯಾವ ದಶೆ ಯಾವ ಭುಕ್ತಿ ನಡೀತಾ ಇದೆ, ಆ ದಶಾನಾಥನಿಗೆ ಭುಕ್ತಿನಾಥ ಷಷ್ಟಾಷ್ಟ ದ್ವಾದಶದಲ್ಲಿದ್ದಾನ, ಮಾರಕ ಸ್ಥಾನದಲ್ಲಿದ್ದಾನ, ಇವೆಲ್ಲ ನೋಡ್ಕೋಬೇಕಾಗತ್ತೆ. ಇದು ಒಳ್ಳೆಯದು, ಇದು ಬಹಳ ಇಂಪಾರ್ಟೆಂಟು. ನೆಕ್ಸ್ಟು ಗೋಚಾರ ನೋಡಬೇಕು. ಗೋಚಾರ ಅನ್ನೋದನ್ನು ವಿಕಾಸ ತಿಳಿ ನನ್ನ ಯೂಟ್ಯೂಬ್ ಚಾನಲಲ್ಲೂ ಮಾಡಿದ್ದೀನಿ ನಾನು, ಅದರಿಂದ ನೋಡ್ಕೋಬೋದು ಬೇಕಾಗ್ತಾವಲ್ಲೂ ಕೂಡ. ಅದೇ ರೀತಿಯಲ್ಲಿ ಗೋಚಾರ ಆದಮೇಲೆ ನೀವು ಮಾಡತಕ್ಕಂತಹ ಈ ಒಂದು ಪೂಜೆ, ಜಪ ಅನುಷ್ಠಾನಗಳು ಇವೆಲ್ಲ ಮ್ಯಾಟರ್ ಆಗತ್ತೆ. ನಾಲ್ಕನೇದಾಗಿ ನೀವು ವಾಸ ಮಾಡ್ತಕ್ಕಂತಹ ಮನೆ ವಾಸ್ತು ಅಂತ ಏನು ಹೇಳ್ತೀವಿ ಅದು ಬೇಸಿಕ್ಕಾಗಿ ಕಾರಣ ಆಗತ್ತೆ. ಯಾಕೆ ಅನ್ನೋದನ್ನು ಕೇವಲ ಒಂದು ನಿಮಿಷದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ. ಮೇಷ, ಸಿಂಹ, ಧನುಸ್ಸು ರಾಶಿಯವರು ಉತ್ತರ ದಿಕ್ಕಿಗೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡೋದು ಒಳ್ಳೆಯದು. ಮಿಕ್ಕಿದ ಯಾವ ಡೋರು ಅಷ್ಟು ಒಳ್ಳೇದು ಅಲ್ಲ. ಮೇಷ, ಸಿಂಹ, ಧನು ರಾಶಿಯವರು ಉತ್ತರ ದಿಕ್ಕಿನ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ವೃಷಭ, ತುಲಾ, ಕುಂಭ ರಾಶಿಯವರು ಪಶ್ಚಿಮ ದಿಕ್ಕಿನಲ್ಲಿ ಇರತಕ್ಕಂತಹ ಮೇನ್ ಡೋರ್ ಇರತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ಮಿಥುನ, ಕನ್ಯಾ, ಮಕರ ರಾಶಿಯವರು ದಕ್ಷಿಣ ದಿಕ್ಕಿನಲ್ಲಿ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ಕಟಕ, ವೃಶ್ಚಿಕ, ಮೀನ ರಾಶಿಯವರು ಪೂರ್ವ ದಿಕ್ಕಿಗೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು ಸೂಕ್ತ. ಇದನ್ನು ವಾಸ್ತುಶಾಸ್ತ್ರದ ಒಂದು ಮುಖ್ಯ ಗ್ರಂಥವಾದಂತಹ ವಾಸ್ತು ಪ್ರದೀಪ ಅನ್ನತಕ್ಕಂತಹ ಗ್ರಂಥದಲ್ಲಿ ಹೇಳಿದೆ. ಶಾಸ್ತ್ರದ ಗ್ರಂಥವೂ ಕೂಡ ಉಲ್ಲೇಖ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ, ಬೇರೆ ಗ್ರಂಥಗಳಲ್ಲೂ ಹೇಳಿದೆ, ಪ್ರಧಾನವಾಗಿ ಅಲ್ಲಿ ಹೇಳಿದೆ. ಹಾಗಾಗಿ ನೀವು ನಿಮ್ಮ ನಿಮ್ಮ ರಾಶಿಗೆ ಯಾವ ದಿಕ್ಕು ಬರುತ್ತೆ ಅದು ನಾವು ಸ್ವಂತ ಮನೆನ ಬಾಡಿಗೆ ಮನೆನ ಅಂತ ಬೇರೆ ಕೆಲವರು ಕೇಳ್ತಾರೆ. ಬಾಡಿಗೆ ಮನೆಗಾದರೂ ನೀವು ಈ ಇಷ್ಟು ಮಿನಿಮಮ್ ವಾಸ್ತುವನ್ನು ಬೇಸಿಕ್ಕಾಗಿ ನೋಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.